Hey guys, good afternoon everyone. ನಾನು ನಿಮ್ಮ Haroon. ಸೊ ಇವತ್ತೇನು ವಿಶೇಷ ಅಂದರೆ ನಾವು ಟ್ರಿಪ್ಪಿಗೆ ಹೊಂಟೀವಿ. ಸೊ ಎಲ್ಲ ಸಡನ್ ಪ್ಲ್ಯಾನ್ ಆಯಿತು, ಏನು ಪ್ಲ್ಯಾನ್ಡ್ ಏನಿರಲಿಲ್ಲ. ನಿನ್ನೆ ನೈಟ್ ಯೋಚನೆ ಮಾಡಿದ್ವಿ, ಕೆಲಸ ಮಾಡಿ ಸಾಕಾಗಿ ಹೋಗಿದೆ, ಇವಾಗ ಹೆಂಗಿದ್ರು ವೀಕೆಂಡ್ ಬಂತು, ಎಲ್ಲಾದರೂ ಹೋಗೋಣ ಅಂದ್ಕೊಂಡ್ವಿ. ಸೊ ಸಡನ್ನಾಗಿ ಎಲ್ಲಿ ಹೋಗೋಣ ಅಂತ ಯೋಚನೆ ಮಾಡಿದ್ವಿ. ಇಲ್ಲಿ ಮುನ್ನೂರು ಕಿಲೋಮೀಟ್ರಲ್ಲಿ ಏನೂ ಹತ್ರ ಸಿಗಲಿಲ್ಲ, Vizag ಹೋಗ್ಬೋದು ಅಂತೇಳಿ Vizag ಪ್ಲೇಸಸ್ ಇದಾವೆ, Vizag ಮತ್ತು ಅರಕು ಕವರ್ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡಿದೀವಿ. ಬಸ್ ಬುಕ್ ಮಾಡಿದ್ವಿ, ಬಸ್ ಸಿಕ್ತು. ಆ, ಇವಾಗ ಬಸ್ ಹಿಡ್ಕೊಂಡು ಹೋಗೋಣ ಗೈಸ್.
ಫೈನಲಿ Vizag ರೀಚ್ ಆದ್ವಿ.
ಗುಡ್ ಮಾರ್ನಿಂಗ್ ಎವ್ರಿವನ್. ಇವತ್ತಿನ ವ್ಲಾಗ್ ಶುರು ಆಗ್ತಿರೋದು Vizagಇಂದ. ಸೊ ನಿನ್ನೆ ತಲೆಗೆಟ್ಟೆ, ನಿನ್ನೆ ರಾತ್ರಿನೇ ಬಸ್ ಹತ್ತಿ ಇವತ್ತು ಬೆಳಗ್ಗೆ Vizag ಬಂದು ಸೇರಿದೀವಿ. ಇವಾಗ ರೂಮಲ್ಲಿ ಚೆಕ್ ಇನ್ ಆಗಿದ್ದೀವಿ ಆಲ್ರೆಡಿ. ಇವಾಗ ನೆಕ್ಸ್ಟ್ ಪ್ಲಾನ್ ಎಲ್ಲ ಹೋಗ್ಬೇಕು, ಏನು ಮಾಡಬೇಕು ಅಂತ ಡಿಸೈಡ್, ಏನು ಪ್ಲಾನ್ ಮಾಡ್ಕೊಂಡ್ ಬಂದಿಲ್ಲ, ಇಲ್ಲೇ ಎಲ್ಲ ಪ್ಲಾನ್ ಮಾಡ್ತೀವಿ. ಸೊ ಇಲ್ಲೇ ಏನಾದ್ರು ಬೈಕ್ ರೆಂಟಲ್ ಇಲ್ಲ ಆಟೋ ಒಂದಿನ ಫುಲ್ಲು ಬುಕ್ ಮಾಡ್ಕೊಂಡು ಹೋಗೋಣ ಅನ್ಕೊಂಡಿವಿ. ತಿಂಡಿ ತಿಂದು ಫ್ರೆಶ್ ಅಪ್ ಆಗಿ ಬಿಡೋಣ. Let's go guys, let's explore Vizag.
Fresh up ಆಗಿ ಎಲ್ಲರೂ ರೆಡಿ ಆದ್ವಿ. ನೆಕ್ಸ್ಟು ತಿನ್ಕೊಂಡು ರ್ಯಾಪಿಡೋ ಬುಕ್ ಮಾಡ್ಕೊಂಡು ಹೊರಟ್ವಿ. ಸೊ ಗೈಸ್, ನಾನು ಈ ಟ್ರಾವೆಲ್ ಸೀರೀಸ್ ಒಳಗೆ ನಮ್ದು ಎಷ್ಟು ಖರ್ಚು ಬಿತ್ತು, ಯಾವ ಟೈಮಿಗೆ ಎಲ್ಲಿ ಹೋಗ್ಬೇಕು, Vizagಲ್ಲಿ ಎಲ್ಲೆಲ್ಲಿ ತಿರುಗಬೇಕು ಅಂತ, ನಾವೆಲ್ಲೆಲ್ಲಿ ಹೋಗಿದ್ವಿ ಅದನ್ನೆಲ್ಲ ನಾನು ಇದೇ ವ್ಲಾಗಲ್ಲಿ ಕವರ್ ಮಾಡ್ತೀನಿ. ಸೊ ನಾವು ಫಸ್ಟ್ ವಿಸಿಟ್ ಆರ್ ಕೆ ಬೀಚಿಗೆ ಹೋದ್ವಿ. Because ಯಾಕಂದರೆ ನಾವು ಬೇಗನೆ ರೆಡಿ ಆಗಿದ್ವಿ ನೈನ್ ತರ್ಟಿಗೆಲ್ಲ ಪ್ಲೇಸಸ್ ವಿಸಿಟ್ ಮಾಡೋಣ ಅಂದರೆ. ಬಟ್ ಇಲ್ಲಿ ಏನಂದರೆ ಮಂಡೇ ಟು ಸ್ಯಾಟರ್ಡೆ ಎಲ್ಲ ಪ್ಲೇಸಸ್ ಓಪನ್ ಆಗೋದೇ ಲೆವೆನ್ ಓ ಕ್ಲಾಕಿಗೆ. ಆರ್ ಕೆ ಬೀಚ್ ಮುಗಿಸ್ಕೊಂಡು ಅಲ್ಲಿಂದ ನಾವು ಲೆವೆನ್ ಓ ಕ್ಲಾಕಿಗೆ ಕೈಲಾಸಗಿರಿಗೆ ಬಂದ್ವಿ. ಇಲ್ಲಿ ಲೆವೆನ್ ಓ ಕ್ಲಾಕಿಗೆ ಸ್ಟಾರ್ಟು. ಇಲ್ಲಿ ಬಂದು ಎಂಟ್ರಿ ಟಿಕೆಟ್ ಟೆನ್ ರುಪೀಸ್. ಸ್ಟೆಪ್ಸಲ್ಲಿ ನಡ್ಕೊಂಡು ಹೋಗೋದಿದ್ರೆ. ಅದೇ ರೋಪ್ವೇಲಿ ಹೋಗ್ಬೇಕಂದ್ರೆ ರೋಪ್ವೇಗೆ ಒನ್ ಫಿಫ್ಟಿ ರುಪೀಸ್. ಸೊ ನಾವು ರೋಪ್ವೇ experience ಮಾಡೋಣ ಅಂತ ರೋಪ್ವೇಯಲ್ಲಿ ಹೋದ್ವಿ. ರೋಪ್ವೇ ಯಾಕಂದರೆ ಇದೊಂದು ವ್ಯೂ ಪಾಯಿಂಟು, ಇದು ಬೆಟ್ಟದ ಮೇಲೆ ಪ್ಲೇಸ್ ಆಗಿದೆ. ಸೊ ಇಲ್ಲಿಂದ ಮೇಲೆ ಟ್ರಾವೆಲ್ ಮಾಡಬೇಕಾದ್ರೆ ವ್ಯೂ ವ್ಯೂ ಬೀಚು ಕವರ್ ಆಗುತ್ತೆ, ಅರ್ಧ ಸಿಟಿನೂ ಕವರ್ ಆಗುತ್ತೆ. ಸೊ ಮೇಲೆ ಹೋಗಿದ ತಕ್ಷಣ ನಿಮಗೆ ವ್ಯೂ ಪಾಯಿಂಟ್ ಸಿಗುತ್ತೆ. ಇದು three sixty feet above sea level ಇದೆ. ವ್ಯೂ ನೋಡ್ಕೊಂಡು ಮುಂದೋದ್ರೆ ಅಲ್ಲಿ ಇದು ಕೈಲಾಸಗಿರಿ ಬೆಟ್ಟದ ಹೃದಯ ಸ್ಥಳ, ಶಿವ ಪಾರ್ವತಿ ಪ್ರತಿಮೆ. ಈ ಶಿಲ್ಪವು ಸುಮಾರು ನಲವತ್ತು ಅಡಿ ಎತ್ತರ. ಇದಾದ ನಂತರ ಇಲ್ಲಿ ಎಕ್ಸ್ಪ್ಲೋರ್ ಮಾಡೋಕ್ಕೆ toy train, floral clock and gardens, telescope view point ಮತ್ತು ಇಲ್ಲಿ ಸ್ವಲ್ಪ ಆ್ಯಕ್ಟಿವಿಟೀಸು ಇದೆ. So like ropeway cycling, zip line ಆ ಥರ. ಸೊ ನಾವು ಅಡ್ವೆಂಚರ್ ನೋಡಿ ಟ್ರೈ ಮಾಡಲಿಲ್ಲಂಗೆ ಹೋಗೋರಲ್ಲ. ನಾನು ಯಾವಾಗ ರೋಪ್ವೇ ಸೈಕ್ಲಿಂಗ್ ಟ್ರೈ ಮಾಡಿರಲಿಲ್ಲ. ಸೊ ನಾನು ರೋಪ್ವೇ ಸೈಕ್ಲಿಂಗ್ ಟ್ರೈ ಮಾಡಿದೆ. ಮೇಲಿಂದ ತ್ರೀ ಸಿಕ್ಸ್ಟಿ ಫೀಟ್ ಹೈಟಿಂದ ಒಂಥರ ಕ್ರೇಜಿ ಇತ್ತು. ಸೊ ಸೈಕ್ಲಿಂಗ್ ಆ್ಯಕ್ಟಿವಿಟೀಸ್ ಮುಗಿಸ್ಕೊಂಡೆ ನಾವು ವಾಪಸ್ ಹೊರಟ್ವಿ. ವ್ಯೂ ಮಾತ್ರ ಕ್ರೇಜಿ ಗುರು, ಅರ್ಧ ಸಿಟಿ ಫುಲ್ ಕಾಣುತ್ತೆ, ಅರ್ಧ ಬೀಚು ಕಾಣುತ್ತೆ.
ಸೊ ಅಲ್ಲಿಂದ ಹೊರಟು ನೆಕ್ಸ್ಟ್ ನಾವು ವಿಶಾಖ ಮ್ಯೂಸಿಯಮಿಗೆ ಬಂದ್ವಿ. ವಿಶಾಖ ಮ್ಯೂಸಿಯಂ ಎಂಟ್ರಿ ಫೀಸ್ ಬಂದು ಅಡಲ್ಟಿಗೆ ಟೆನ್ನು, ಚಿಲ್ಡ್ರನ್ಸ್ಗೆ ಫೈವ್. ಇದು Monday to Thursday eleven A M to seven P M, Saturday ಮತ್ತು Sunday twelve P M to eight P M, Friday holiday ಇರುತ್ತೆ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು Dutch bungalow in nineteen century, ಅದನ್ನೇ ಮ್ಯೂಸಿಯಂ ಆಗಿ ಕನ್ವರ್ಟ್ ಮಾಡಿದ್ದಾರೆ ನೈನ್ಟೀನ್ ನೈನ್ಟಿ ಒನ್ ಅಲ್ಲಿ. ಈ ಜಾಗದಲ್ಲಿ ಎರಡು ಭಾಗ ಮಾಡಿದ್ದಾರೆ. ಒಂದನ್ನ ಸೆಕ್ಷನ್ ಕನ್ವರ್ಟ್ ಮಾಡಿದ್ದಾರೆ, ಇನ್ನೊಂದನ್ನ ಕಲೆಕ್ಷನ್ ಕನ್ವರ್ಟ್ ಮಾಡಿದ್ದಾರೆ. ಸೆಕ್ಷನ್ ಅಲ್ಲಿ ಮ್ಯಾರಿಟೈಮ್ ಮ್ಯೂಸಿಯಂ ಅಂದ್ರೆ East command artifacts and naval models ನ ಇಟ್ಟಿದ್ದಾರೆ. ಇನ್ನೊಂದು ಭಾಗದಲ್ಲಿ ಹೆರಿಟೇಜ್ ಮತ್ತೆ ಆರ್ಕಿಯಾಲಜಿಕಲ್ ಮ್ಯೂಸಿಯಂ ಇಟ್ಟಿದ್ದಾರೆ. ಸ್ಟೋನ್ ಸ್ಕಲ್ಪ್ಚರ್, ಬ್ರೋನ್ಸ್, ಕಾಯಿನ್ಸ್ ಮತ್ತೆ ಪೊಯೆಟ್ರಿ ಆ ತರ ಇಟ್ಟಿದ್ದಾರೆ. ಇಲ್ಲಿರೋ ಸ್ಕಲ್ಪ್ಚರ್ಸ್ ಎಷ್ಟು ಕ್ಲಿಯರ್ ಆಗಿ ಡಿಸೈನ್ ಮಾಡಿದ್ದಾರೆ ಅಂದ್ರೆ ರಿಯಲ್ ಅನ್ಸ್ಬೇಕು ಆ ಲೆವೆಲ್. ನಾವು ದೂರದಿಂದ ನೋಡಿದಾಗ ಅಲ್ಲಿ ಒಂದು ವಾಚ್ಮ್ಯಾನ್ ಕುಂತಾರ ಅನ್ಕೊಂಡ್ವಿ, ಬಟ್ ವಾಚ್ಮ್ಯಾನ್ ಎಲ್ಲ ಒಂದು ಸ್ಕಲ್ಪ್ಚರ್ ಅಂತ. ಅಲ್ಲೇ ವಾಚ್ಮ್ಯಾನ್ ಅಂಕಲಿಗೆ ಬಾಯ್ ಅಂತೇಳಿ ಅಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ಡೆಸ್ಟಿನೇಷನ್ ಬಂದು ಸಬ್ಮೆರಿನ್ ಮ್ಯೂಸಿಯಮು. ವಿಶಾಖ ಮ್ಯೂಸಿಯಮಿಂದ ಅದು ಬೇರೆ ಒಂದೇ ಕಿಲೋಮೀಟ್ರು, ವಾಕಿಂಗೇ ಹೋಗ್ಬೋದು. ಸೊ ನಡ್ಕೊಂಡೆ ಅಲ್ಲಿ ರೀಚ್ ಆದ್ವಿ, because ಎರಡು ಗಂಟೆಗೆ ಅದ್ರ ಓಪನಿಂಗ್ ಟೈಮಿಂಗ್ ಇತ್ತು. ಇಲ್ಲಿ ಒಂದೇ ಕಡೆಯಲ್ಲಿ ನಾಲ್ಕು ಮ್ಯೂಸಿಯಂ ಇದೆ. ಒಂದು ಸಬ್ಮೆರಿನ್ ಮ್ಯೂಸಿಯಂ, ಇನ್ನೊಂದು ಏರ್ಕ್ರಾಫ್ಟ್ ಮ್ಯೂಸಿಯಂ, ಮತ್ತು ಸಿ ಏರ್ ಏರ್ ಮ್ಯೂಸಿಯಂ ಮತ್ತು ಹೆಲಿಕಾಪ್ಟರ್ ಮ್ಯೂಸಿಯಂ. ಗೈಸ್, ಇದ್ರ opening timings Monday to Saturday two P M to eight thirty. ಒಂದೇ ಕಡೆ ಮೂರು ಮ್ಯೂಸಿಯಂ ತಗೋಬೋದು, ಒನ್ ಫೋರ್ಟಿ ಆಗುತ್ತೆ total.
Welcome to submarine.
Guys, ಇದು ಬೇರೆ ಡಿಸೈನ್ ಅಲ್ಲ, ಇದೊಂದು ರಿಯಲ್ ಸಬ್ಮೆರಿನ್. ಇದರ ಹೆಸರು I N S Kursura. ಇದು ಒಂದು Foxtrot class diesel electric submarine. ಈ ಸಬ್ಮೆರಿನ್ ಮೂವತ್ತೊಂದು ವರ್ಷ ಇಂಡಿಯನ್ ನೇವಿಯಲ್ಲಿ ಸರ್ವ್ ಮಾಡಿದೆ. ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ನಡೆದ ವಾರಲ್ಲೂ ಈ ಸಬ್ಮೆರಿನ್ ಯೂಸ್ ಆಗಿದೆ. ಅದಾದ ನಂತರ twenty seven February two thousand ಒನ್ನಲ್ಲಿ ಈ ಸಬ್ಮೆರಿನ ಡಿಕಮಿಷನ್ ಮಾಡಿದರು. ಅದಾದಮೇಲೆ ninth August two thousand two ಅಲ್ಲಿ ಇದನ್ನು ಮ್ಯೂಸಿಯಮಾಗಿ ಕನ್ವರ್ಟ್ ಮಾಡಿದರು.
ಇದೆ ನೋಡಿ ಗೈಸ್, ಒಳಗೆ ಸಬ್ಮರೀನ್ ಒಳಗೆ ಹಿಂಗೆಲ್ಲ ಇರುತ್ತೆ. ಅಡಿಗೆ ಮನೆ. ಹಾ, ಸೊ ಗೈಸ್, ಸಬ್ಮರೀನ್ ಮುಗೀತು. ಈಗ ಮುಂದ್ಗಡೆನೆ ಆಪೋಸಿಟ್ ಅಲ್ಲಿ ಏರ್ ಕ್ರಾಫ್ಟ್ ಒಂದಿದೆ. ಸೊ ಈಗ ನೆಕ್ಸ್ಟ್ ಅಲ್ಲಿಗೆ ಹೋಗೋಣ. ಗೈಸ್, ಬೋರ್ಡಿಂಗ್ ಪಾಸ್ ಎಲ್ಲ ಇಸ್ಕೊಂಡಾಯ್ತು. ಈಗ ಸೀದಾ ಫ್ಲೈಟ್ ಒಳಗೆ ಹತ್ತಕ್ ಹೊಂಟಿದೀವಿ. ಸೊ ಇದು ಎಲ್ಲ ನಾರ್ಮಲ್ ಫ್ಲೈಟ್ ಹತ್ತಾರಲ್ಲ, ಆ ಥರ ಅಲ್ಲ, ನಾವು ಸೀದಾ ವಾರಲ್ಲಿ ಯೂಸ್ ಮಾಡುವಂತ ನೇವಿ ಫ್ಲೈಟ್ ಅಲ್ಲಿ ಹತ್ತಿದೀವಿ. ಸೊ ಗೈಸ್, ಇದು ನಾರ್ಮಲ್ ಫ್ಲೈಟ್ ಅಲ್ಲ, ವಾರ್ ಫ್ಲೈಟ್. ಸೊ ಇಲ್ಲಿ ಕೂರೋ ಅಂತ ಜಾಗ ಎಲ್ಲ ಅಷ್ಟಕ್ಕೊಂದ್ ಇರಲ್ಲ, ಎಲ್ಲ ಮೆಷಿನ್ಸ್, ಮಿಸೈಲ್ಸ್ ಕಡೆ ಎಲ್ಲ ಕಡೆ ಮಿಸೈಲ್ಸ್, ಬಾಂಬ್ ಕ್ಯಾರಿಯರ್ಸ್.
ಸೊ ಈ ಏರ್ಕ್ರಾಫ್ಟ್ನ ಹೆಸರು T U one forty two aircraft ಅಂತ. ಈ ಏರ್ಕ್ರಾಫ್ಟ್ ಇಂಡಿಯನ್ ನೇವಿಯಲ್ಲಿ ಟ್ವೆಂಟಿ ನೈನ್ ಇಯರ್ಸ್ ಸರ್ವ್ ಮಾಡಿದೆ. Total thirty thousand flying hours. ಅದಾದ ನಂತರ ಇದನ್ನು ಡಿಕಮಿಷನ್ ಮಾಡಿ ಟೂ ತೌಸಂಡ್ ಸೆವೆಂಟೀನಲ್ಲಿ ಮ್ಯೂಸಿಯಮಾಗಿ ಕನ್ವರ್ಟ್ ಮಾಡಿದರು. ಈ ಏರ್ಕ್ರಾಫ್ಟ್ನ ಆಲ್ಬಟ್ರಾಸ್ ಆಫ್ the sky ಅಂತಲೂ ಕರೀತಾರೆ. ಈ museum Asia's first naval aircraft museum.
ಅಲ್ಲಿಂದ ಹೊರಟು ನೆಕ್ಸ್ಟು ಸಿ ಹ್ಯಾರಿಯರ್ ಮ್ಯೂಸಿಯಮಿಗೆ ಹೋದ್ವಿ.
ಕೆಳಗೆ ಆದರೆ ಮೇಲ್ ನೋಡ್ರಿ, ಮೇನ್ ಇರೋದು ಮೇಲೆ.
ಇದೊಂದು Sea Harrier jet I N six zero six British aerospace jump jet. ಇದನ್ನು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಡಿಕಮಿಷನ್ ಮಾಡಿ ಇವಾಗ ಮ್ಯೂಸಿಯಂನ ಸೀಲಿಂಗ್ನಲ್ಲಿ ಪ್ಲೇಸ್ ಮಾಡಿದ್ದಾರೆ. ಅದ್ರ ಜೊತೆಗೆ engines, avionics, missiles, pilot gears ಆ ಥರ ಎಲ್ಲ ಡಿಸೈನ್ಸ್ ಇದ್ದಾವೆ. ಮ್ಯೂಸಿಯಂ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಋಷಿಕೊಂಡ ಬೀಚ್ ಕಡೆ ಹೊರಟ್ವಿ.
ಸೊ ಗೈಸ್, ನಾ ಇವಾಗ ಬಂದಿರೋದು ಋಷಿಕೊಂಡ ಬೀಚಿಗೆ. ಸೊ ಆ ಸೈಡ್ ಎಲ್ಲ ಬಹಳ ಜನ ಇದ್ರು ಸ್ಟಾರ್ಟಿಂಗ್ ಅಂತೇಳಿ ನಾವು ಸ್ವಲ್ಪ ನಮ್ದೇ ಒಂದು ಪ್ರೈವೇಟ್ ಇರಲಿ ಅಂತೇಳಿ ಸೈಡ್ ಬಂದ್ವಿ. ಪ್ರೈವೇಟ್ ಬೀಚ್ ಆಗಿದೆ ಇವಾಗ ನಮ್ದು. So you can see no one is here. ಬಂದಿರೋದು ಯಾಕೆ ಈ ಸೈಡು? ಪೀಸ್ ಆಗಿರ್ಲಿ ಅಂತ ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಪೀಸ್ ಆಗಿ ಹಾಡ್ ಗೀಡ್ ಕೇಳ್ಕೊಂಡು ಆಮೇಲೆ ಹೋಗೋಣ. So it's already five o'clock.
So ಬೀಚಲ್ಲಿ ಆಟಾಡಿ ವಾಪಸ್ ರೂಮಿಗೆ ಹೋದ್ವಿ ಫ್ರೆಶ್ ಅಪ್ ಆಗಿ. ಸೊ is local travel ಮಾಡ್ಬೇಕಂದ್ರೆ ಏನು ಪ್ರಾಬ್ಲಮ್ ಇಲ್ಲ, ಯಾಕಂದರೆ ರ್ಯಾಪಿಡೋ, ಓಲಾ, ಬೈಕ್ ರೆಂಟಲ್ಲೂ ಸಿಗುತ್ತೆ ಮತ್ತು ಆಟೋನೂ ಬುಕ್ ಮಾಡ್ಕೋಬೋದು. ಸೊ ನಮ್ಮ ಪ್ಲ್ಯಾನಲ್ಲಿ ವೈಜಾಗ್ ಒಂದೇ ಡೇ ಇತ್ತು. ಸೊ ನಾವು ರ್ಯಾಪಿಡೋ ಬುಕ್ ಮಾಡ್ಕೊಂಡ್ವಿ.
ಸೊ ಊಟ ಎಲ್ಲ ಮುಗೀತು. ಲೇಟ್ ಆಗಿತ್ತು ಅಲ್ಲಿಂದ ಬರಬೇಕಾದ್ರೆ, ಮತ್ತೆ ಲೇಟ್ ಆದ್ರೆ ಕಷ್ಟ ಅಂತ ಹೇಳ್ಬಿಟ್ಟು ಬೇಗನೆ ಬಂದ್ವಿ. ಫುಲ್ ಬೀಚೆಲ್ಲ ಸ್ವಲ್ಪ ಕಾಲೆಲ್ಲ ಅನ್ಸ್ಕೊಂಡ್ವಾ. ಸೊ ಮತ್ತೆ ರಾಕ್ಷಸ ಅಂತೇಳಿ ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ಫ್ರೆಶ್ ಅಪ್ ಆಗಿ ರೆಡಿ ಆಗಿ ಹೊರಗೆ ಹೋದ್ವಿ ಡಿನ್ನರ್ಗೆ. ಡಿನ್ನರ್ ಮಾಡ್ಕೊಂಡು ಬಂದ್ವಿ. ಈಗ ಆಲ್ರೆಡಿ ಟಯರ್ಡ್ ಆಗಿದೆ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಕ್ತಾಯ. ನಾಳೆ vlog second day of trip ನಾಳೆ ಬರುತ್ತೆ. ಸೊ ಕೀಪ್ ಸಪೋರ್ಟಿಂಗ್. ಈ ವ್ಲಾಗ್ ಇಲ್ಲಿಗೆ ಮುಕ್ತಾಯ. Good night, bye bye.